Hi, hello, ನಮಸ್ಕಾರ. ನಾನು ನಿಮ್ಮ KIKU signing off MC Kiku ಮಾತಾಡ್ತಿರೋದು. ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಮಾಡಿದ್ದೆ, ಏನಂತ, ನಾನು ನಿಮ್ಮ ಬಗ್ಗೆ ನನ್ನ ಲೈಫ್ ಸ್ಟೈಲ್ನ ಹೇಗಿರ್ತೀನಿ ಒನ್ ಡೇ ಹೋಲ್ ಡೇ ಅಂತ ಹೇಳ್ಬಿಟ್ಟು. ಬಟ್ ಅದು ಆಗ್ತಾ ಇಲ್ಲ, ಯಾಕಂದರೆ ನನಗೆ 2 ಡೇಸಿಂದ ತುಂಬ ಫೀವರ್ ಇದೆ, ಆಯಿತಾ, ತುಂಬ ಜ್ವರ ಇದೆ, ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಬಟ್ ಫುಲ್ ಡೇ ಕ್ಯಾಮ್ರಾ ಜೊತೆ ಇರೋದಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ನಂಗೆ ರೆಸ್ಟ್ ಬೇಕು ಅನಿಸ್ತಿದೆ. ಟುಮಾರೋ ಸಂಡೇ ಇದೆ, ಫುಲ್ ಹಾಲಿಡೇ, ನಾನು ರೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ನಿಮಗೆ ಇವತ್ತು ವೀಕೆಂಡ್ ಅಲ್ವಾ, ಓಕೆ, ನನ್ನ ಹತ್ರ ಆಗ್ತಾ ಇಲ್ಲ, ಬಟ್ ನನ್ನ ಹತ್ರ ವಿಡಿಯೋಸ್ ಇಲ್ಲ. ನಿಮ್ಗೇನಾದರೂ ನಾನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅನಿಸ್ತಿದೆ ನನ್ನ ಇನ್ಸೈಡಿಂದ. ಸೊ ಬನ್ನಿ, ಇವತ್ತು ನನ್ನ ವೀಕೆಂಡ್ನ ಹೇಗೆ ಹೋಗ್ಬಿಟ್ಟು ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ನನ್ಗೆ ಗೊತ್ತಿಲ್ಲ ಅಲ್ಲಿ ಏನಿದೆಯೋ, ನಾನು ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ಕರ್ಕೊಂಡು ಹೋಗ್ತೀನಿ. ಓಕೆ, ಬಾಯ್. ಹೊರಗಡೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಹೇರ್ ಸ್ಟೈಲಿಶ್ ಆಗಿ ಹೋಗೋಣ ಅಂತ. Hello bro, hi. He is my brother and friend. Hello, say to hi bro. Hi. Okay bro, and can you okay, thank you bro. Okay bro, okay ಅಂತ ಹೇಳಿದ್ರು. ಓಕೆ, ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಓಕೆ, ನೋಡೋಣ. ಕಿತ್ನಾ ಬ್ರೋ? ಓಕೆ ಬ್ರೋ ಹೇಳ್ತಿದ್ದಾರೆ ಬೇಡ ಅಂತ. Okay, thank you bro, we catch up tomorrow. Okay okay, let's come bro, let's come guys, can go now.
Okay, bye bro. Okay, ಒಂದು ರೇಂಜಿಗೆ ಏನೋ ರೆಡಿ ಆಗಿದ್ದೀನಿ, ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ವರ್ಕ್ ಮಾಡೋದು ಬಂದ್ಬಿಟ್ಟು ನಾನು ಡೆಲ್ಲಿಯಲ್ಲಿ ಇರೋದು. ಆ್ಯಂಡ್ ಡೆಲ್ಲಿಯಲ್ಲಿ ವೈಶಾಲಿ ಅಂತ ಇದೆ, ವೈಶಾಲಿ ನಾನು ವರ್ಕ್ ಮಾಡೋದು. ಆ್ಯಕ್ಚುಲಿ ನನ್ನ ರೂಮ್ ಬಂದ್ಬಿಟ್ಟು ಲಕ್ಷ್ಮೀನಗರದಲ್ಲಿದೆ. ಆ್ಯಂಡ್ ಲಕ್ಷ್ಮೀನಗರ ಟು ವೈಶಾಲಿ ಟು ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಆಯಿತಾ ಮೆಟ್ರೋದಲ್ಲಿ. ಸೊ ಅದಕ್ಕೋಸ್ಕರ ನಾನು ಮೆಟ್ರೋ ಕಾರ್ಡ್ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲೇ ನನ್ನ ಆ್ಯಕ್ಚುಲಿ ನಾನಿರೋದು ಲಕ್ಷ್ಮೀನಗರ, ನಾನು ಇವಾಗ ಹೊರಟಿರೋದು ಪ್ರೀತಮ್ ವಿಹಾರ್, ಸಾರಿ ಪ್ರೀತಮ್ ವಿಹಾರ್ ಅಲ್ಲ, ನಿರ್ಮಾಣ ವಿಹಾರ್. ಓಕೆ, ನಾನು ನಿಮಗೆ ಆ ಕಾರ್ಡ್ ತೋರಿಸ್ತೀನಿ. ಓಕೆ, ಒನ್ ಡೇಲಿ ಒಂದು ರೈಡ್ ಅಂತ ಇದೆ, ಬನ್ನಿ ಹೊರಡೋಣ. ಕ್ಯಾಮ್ರಾಕ್ಕೆ ಏನಂತಾರೆ ಗಿಂಬಲ್, ಆ್ಯಕ್ಚುಲಿ ನನ್ನ ಗಿಂಬಲ್ ಯಾರೋ ಇಟ್ಬಿಟ್ಟಿದ್ದಾರೆ ಆಯಿತಾ. ನಾನು ನನ್ನ ರೂಮಲ್ಲೇನೆ, ಅಂದರೆ ಈ ರೂಮಲ್ಲ, ನಾನು ಮುಂಚೆ ಬೆಂಗಳೂರಲ್ಲಿ ಒಂದು ಕಡೆ ಇಟ್ಟಿದ್ದೆ, ಗೊತ್ತಿಲ್ಲ ಎದ್ಬಿಟ್ಟಿದ್ದಾರೆ ಆಯಿತಾ. ಇವಾಗ ನಾನು ಕ್ಯಾಮ್ರಾಕ್ಕೆ ಒಂದು ಗಿಂಬಲ್ ತೊಗೊಬೇಕು ಫಸ್ಟು. ಆ ಗಿಂಬಲ್ಗೆ ಫಸ್ಟ್ ತಗೊಂಡ್ಬಿಟ್ಟು ಆಮೇಲೆ ಇಲ್ಲೇ ಒಂದು ನಿಯರ್ ಒಂದು ಮಾಲ್ ಇದೆ, ಮಾಲ್ ಹೋಗ್ಬಿಟ್ಟು ಅಲ್ಲಿ local fruits and local peoples ಅವ್ರ ಲೈಫ್ ಸ್ಟೈಲ್ ಹೇಗಿರುತ್ತೆ ಎಲ್ಲ ಒಂದ್ಸಲ ನೋಡ್ಕೊಂಬರೋಣ ಶಾರ್ಟಾಗಿ. ಫಸ್ಟ್ I will take ಏನಂತಾರೆ gimbal. Okay first I will ನಾನು ಗಿಂಬಲ್ ತಗೊತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ ಓಕೆ, ಕೊನೆಗೂ ಒಂದು ಶಾಪ್ ಹುಡುಕ್ಬಿಟ್ಟು ಒಂದು ಗಿಂಬಲ್ ತಗೊಂಡಿದ್ದೀನಿ. ಅಯ್ಯೋ, ಈ ಗಿಂಬಲ್ ಹುಡುಕಿ ಹುಡುಕಿ ನಂಗೆ ಮೊದಲೇ ಹುಷಾರಿರ್ಲಿಲ್ಲ, ಇವಾಗ ಎಲ್ಲೆಲ್ಲಿಂದಲೋ ಕಿತ್ಕೊಂಡ್ ಬರ್ತಿದೆ ದೇವರು. ಸಕ್ಕ ಟಯರ್ಡ್ ಆಗೋಯ್ತು ನನಗಂತೂ.
ಏನಪ್ಪ ಇದು, ಎಷ್ಟು ಹುಡುಕ್ದೆ ಗೊತ್ತಾ, ನಾನೊಂದು 20 ಮಿನಿಟ್ಸಿಂದ ಹುಡುಕ್ತಾ ಇದ್ದೀನಿ. ಕೊನೆಗೂ ಫೈನಲಿ ಸಿಕ್ತು. ತಡ ಮಾಡೋದು ಬೇಡ, ಆಲ್ರೆಡಿ ಟೈಮ್ ಆಗೋಗಿದೆ. 9:15 PM ಇವಾಗ. ಇನ್ನು 10:30 11 ಕ್ಲೋಸ್, 11 ಓ ಕ್ಲಾಕಿಗೆಲ್ಲ ಆಲ್ಮೋಸ್ಟ್ ಮಾಲ್ಗಳು ಕ್ಲೋಸ್ ಆಗುತ್ತೆ. ಓಕೆ ಬನ್ನಿ, ಶಾಪಿಂಗ್ ಮಾಡೋಷ್ಟು ಇವಾಗ ಸದ್ಯ ಏನು ದುಡ್ಡಿಲ್ಲ ನನ್ನ ಹತ್ರ. ಓಕೆ, ವಿಂಡೋ ಶಾಪಿಂಗ್ ಮಾಡ್ಕೊಂಡು ಬರೋಣ ಬನ್ನಿ. ಏನೇನು ಇರುತ್ತೆ, ಹೇಗೆ ಹಿಂಗೆ ಎಲ್ಲ ಒಂದೊಂದ್ಸಲ ಒಂದೊಂದು ರೈಡ್ ಹೋಗಿ ನೋಡ್ಕೊಂಡು ಬರೋಣ, ಆಯಿತಾ? Let's come. Hello friends, ಕೊನೆಗೂ ಈ ಮಾಲ್ ಹತ್ರ ಬಂದಿದ್ದೀನಿ ನಾನು. ಆಲ್ಮೋಸ್ಟ್ ಆವಾಗಲೇ ಬಂದಿದ್ದೆ, ಒಂದು ಹಾಫ್ ಅವರ್ ಮುಂಚೆನೇ ಬಂದಿದ್ದೆ. ನಮ್ಮ ಹುಡುಗಿಗೆ ಏನಂತಾರೆ ಗಿಂಬಲ್ ಬೇಕು ಅಂತ ಹೇಳಿದ್ಲು, ಅದಕ್ಕೆ ತೊಗೊಂಬರೋಣ ಅಂತ ಹೊರಟಿದ್ದೆ. ಆ್ಯಕ್ಚುಲಿ ಏನು ಗೊತ್ತಾ, ಈ ಡೆಲ್ಲಿಲಿ ನೈಟ್ ಸ್ಟ್ರೀಟ್ಗಳು ಚೆನ್ನಾಗಿರುತ್ತೆ, ಬಟ್ ನನ್ಗೆ ಇವಾಗ ಅವುಗಳನ್ನೆಲ್ಲ ತೋರಿಸೋಷ್ಟು ಏನಂತಾರೆ ಆ ಎನರ್ಜಿ ಇಲ್ಲ ಇವಾಗ. ನೆಕ್ಸ್ಟ್ ನಾನು ನಿಮ್ಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಖಂಡಿತ ಹಾಕ್ತೀನಿ. ನೀವು ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, hello bro. Okay ಬನ್ನಿ, ಎಂಟ್ರ್ ಆಗೋಣ. ಓಕೆ, ಮಾಲ್ ಹತ್ರ ಬಂದಿದ್ದೀನಿ, ಬಟ್ ಈ ಮಾಲ್ ಯಾವುದು ಅಂತಾನೆ ನನ್ಗೆ ಗೊತ್ತಿಲ್ಲ ನಿಜವಾಗ್ಲು. Okay, mall first mall name ಓದ್ಬಿಡ್ತೀನಿ ಅಲ್ಲ ನಿಮಗೆ. ಮಾಲ್ ನೇಮ್ ಬಂದ್ಬಿಟ್ಟು V3S ಅಂತ, V3S East Centre, V3S Centre. ಬನ್ನಿ ನಿಮ್ಗೆ ಮಾಲ್ ತೋರಿಸ್ತೀನಿ. ಓಕೆ, ಇದೇ ಮಾಲು, ಬನ್ನಿ ಎಂಟ್ರಿ ಆಗೋಣ. ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಆ್ಯಕ್ಚುಲಿ. ಏನೇನಿರುತ್ತೆ ಹೇಗೆ. ಆ್ಯಕ್ಚುಲಿ ನಾನು ಬೆಂಗಳೂರೆಲ್ಲ ನೋಡಿದ್ದೀನಿ ಆಯಿತಾ, ಸಾರಿ, ಆ್ಯಕ್ಚುಲಿ ನಾನು ಎಕ್ಸಿಟಲ್ಲೇ ಬಂದೆ ಸ್ಟಾರ್ಟಿಂಗೇನೆ. ಇನ್ನು ಯಾವನ್ ಗುರು ಕೂತಲ್ಲೇ ಸೆಕ್ಯೂರಿಟಿ ಮಾಡ್ತಾವನೆ ನೋಡಿ. ಇನ್ನೊಂದು ಸ್ವಲ್ಪ ವಿಚಾರಿಸ್ಕೊಳ್ಳಿ. ಮಾಲ್ ಮಾತ್ರ ಸಖತ್ತಾಗಿದೆ ಗುರು, ನೈಸಾ.
ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ. ಓಕೆ, ನೀವು ನೋಡ್ಬಿಡಿ ಎಲ್ಲ. ಓಕೆ, ನಾವು ಶುರು ಮಾಡೋಣ. ಬಟ್ ಇದು ಸ್ಟಾರ್ಟಿಂಗ್ ಎಲ್ಲಿಂದ ಹೋಗೋದು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಇದ್ಯಾವ್ದು? ಓಕೆ, ನಂದು ವಿಂಡೋ ಶಾಪಿಂಗ್ ಆಯ್ತಾ? ನಾನೇನು ಶಾಪಿಂಗ್ ಏನು ಮಾಡಲ್ಲ, ನನ್ನ ಹತ್ರ ಅಷ್ಟೊಂದು ಅಮೌಂಟು ಇಲ್ಲ. ಒನ್ ಡೇ ಮಾಡ್ತೀನಿ, ಬೈ ಮಾಡ್ತೀನಿ ಮಾವನೆ. ನೋಡಿ ಸ್ಯಾಮ್ಸಂಗ್, ಇದು ಯಾವ್ದಪ್ಪ? ಲಕ್ಷಿತಾ ಅಂತ ಒಂದು ಶಾಪ್ ಇದೆ. ಫಸ್ಟ್ ಟೈಮ್ ಕೇಳ್ತಿರೋದು ಲಕ್ಷಿತಾ. ಅಡಿಡಾಸ್, ಒಳ್ಳೊಳ್ಳೆ ಬ್ರ್ಯಾಂಡೆಡ್. ಅದ್ರಲ್ಲಿ ನಾನೇನು ಹೇಳೋದಿದೆ ನಿಮಗೆ ಗೊತ್ತಿರುತ್ತೆ. ಮಾಲ್ ಅಂದ್ರೆ ಒಳ್ಳೆ ಬ್ರ್ಯಾಂಡೆಡ್ಗಳೇ ಇರೋದೇ ಮಾಲ್ ಅಂತ ಹೇಳ್ತಾರೆ. ಬಟ್ ನಾನು ನಿಮಗೆ ಫಸ್ಟ್ ಟೈಮ್ ಅಲ್ವಾ ಇದು, ಬಟ್ ಏನು ತೋರಿಸ್ಬೇಕು ಅಂತ ನಂಗೆ ಸೀರಿಯಸ್ಲಿ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಇಲ್ಲಿ ಬಂದೆ, ಅಲ್ಲೊಂದು ನೋಡಿದೆ, ಕಾಮನ್ ಏನೋ ಅನ್ಕೊಂಡೆ, ಬಟ್ ಇದಲ್ಲ, ಕಾಮನ್ ಆಗಿಲ್ಲ. ಇದೇನೋ ಪೇ ಮಾಡಿಬಿಟ್ಟು ಇಲ್ಲಿ ತನಕ ಬರೋದು ಅನ್ಸುತ್ತೆ. ಸರಿ, ನಿಮ್ಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ತೋರಿಸ್ತೀನಿ. ನೋಡಿ, ಇದು ಯಾವ ಥರದ ಲಿಫ್ಟ್ ಗುರು? ಮೇಲ್ಗಡೆ ಏನಿಲ್ಲ, ಇದೆಯಾ? ದುಡ್ಡು ಪೇ ಮಾಡಿ ಹೋಗ್ತಾ ಇದ್ದಾರಾ? ಓಕೆ, ನಾನು ಒಂದ್ಸಲ ಕೆಳಗಡೆ ಹೋಗ್ಬಿಟ್ಟು ನೋಡ್ತೀನಿ ಏನಾದ್ರು ಅಂತ. ಇಲ್ಲ ಇಲ್ಲ ಇಲ್ಲ, ಇದು ಫಸ್ಟ್ ಪೇ ಮಾಡ್ಕೊಬೇಕು ಅನ್ಸುತ್ತೆ, ಮತ್ತೆ ವಾಪಸ್ ಬರ್ತಾರೆ. ಚೆನ್ನಾಗಿದೆ ಗುರು ಇದನ್ನು. ಏನಿಲ್ಲ, ಮೆಟ್ರೋ ಥರಾನೇ ಅದು. ಹೀಗೆ ಹೋಗುತ್ತೆ, ಇದು ಹೀಗೆ ಹೋಗುತ್ತೆ ಅಷ್ಟೇ. ಓಕೆ, ನೋಡೋಣ. ಓಕೆ, ಫಸ್ಟ್ ಫ್ಲೋರ್ದು ನಂದು ವಿಂಡೋ ಶಾಪಿಂಗ್ ಇಲ್ಲಿಗೆ ಮುಗಿದಿದೆ. ಈಗ second shop, sorry second floor, Safari Swiss Milari. Okay, ಬನ್ನಿ ನಿಮಗೂ ತೋರಿಸ್ತೀನಿ.
ನನಗೆ ಆ್ಯಕ್ಚುಲಿ ಸೆಕೆಂಡ್ ಫ್ಲೋರ್ ತನಕ ಬಂದಿದ್ದೀನಿ, ಥರ್ಡ್ ಫ್ಲೋರ್ಗೆ ಹೆಂಗೆ ಹೋಗೋದು ಅಂತ ಗೊತ್ತಾಗ್ತಿಲ್ಲ. ಅಲ್ಲೇ ಬಂದೆ. ಓಕೆ, ಎಂಟ್ರಿ ಹತ್ರ ಬಂದೆ. ಇಲ್ಲಪ್ಪ, ಯಾರನ್ನಾದ್ರೂ ಕೇಳೋಣ ಅಂದ್ರು ಮರ್ಯಾದೆ ಆಗ್ತದೆ. ಈಗ ನನ್ನ ಮಗ ಎಷ್ಟು ದೊಡ್ಡ ಆಗಿದ್ದಾನೆ, ಇದನ್ನು ನಮ್ಮ ಹತ್ರ ಕೇಳ್ತಾನೆ ಅಂತ. ಬಟ್ ಹೆಂಗ್ ಗೊತ್ತು ನಾನಿನ್ನೂ ಚಿಕ್ಕಿದ್ದು ಅಂತ. ಓಕೆ ಓಕೆ ಓಕೆ, ಇಲ್ಲಿದೆ ಇಲ್ಲಿದೆ. ಕಿಡ್ಡೆಲ್ಲ ಆಯ್ತಾ, ಅಡಲ್ಟ್. ಬನ್ನಿ, ಟೈಮ್ ಆಲ್ರೆಡಿ ಎಷ್ಟಾಗಿದೆ ಸ್ವಲ್ಪ ಚೆಕ್ ಮಾಡಿಬಿಡ್ತೀನಿ. ನಾನು ಹಾಫ್ ಅವರ್ ಟೈಮ್ ಇದೆ ಅನಿಸುತ್ತೆ. ಸಖತ್ತಾಗಿದೆ ಗುರು ಮೇಲ್ಗಡೆ ಎಲ್ಲ. ಇಲ್ಲಿಂದನೇ ಸಖತ್ತಾಗಿ ವಾವ್ ಅಂತ ಅನಿಸ್ತಿದೆ. ಆ್ಯಕ್ಚುಲಿ ಇವತ್ತು ನನ್ನ ನೈಟು ಒಂದು ಸ್ವಲ್ಪ ವರ್ಕ್ ಇತ್ತು ಆಯಿತಾ. ನಮ್ಮ ಸರ್ ಕಾಲ್ ಮಾಡಿದರು, ಎಲ್ಲಿದೆ ಆ ಕಿರಣ್, ಅದೊಂದು ಫೈಲ್ ಮುಗಿಸ್ಕೊಟ್ಬಿಡು ಅಂತ. ಆ್ಯಕ್ಚುಲಿ ಸರ್ ನಾನು ತುಂಬ ಹುಷಾರಿಲ್ಲ ಹಾಗೆ ಹೇಗೆ ಅಂತ. ಆ್ಯಕ್ಚುಲಿ ಹುಷಾರಿಲ್ಲ, ಬಟ್ ಹೇಳ್ಬಿಟ್ಟು ಮಾಡಿದ್ದೀನಿ. ಬನ್ನಿ, ಏನ್ ಗುರು, ಸೈಕಾಗಿದೆ ಮಾತ್ರ ಇಲ್ಲಿ ಮೇಲ್ಗಡೆ. ಸೈಕಿನ ಪೀಸ್ ಆಗಿದೆ. ಪೀಸಾಗಿ ನೋಡೋಣ ಅಲ್ವಾ, ಸೈಕಾಗಿ ಏನಕ್ಕೆ ನೋಡೋದು, ಪೀಸಾಗಿ ನೋಡೋಣ. ವಾವ್, ಸಖತ್ತಾಗಿದೆ ಗುರು ಇಲ್ಲಿ ಮಾತ್ರ.
ಬಾಸ್ಕೆಟ್ ಬಾಲ್ ಆಡ್ತವ್ರೆ. ಒಲಿಂಪಿಕ್ ಬೇರೆ ಶುರು ಆಯ್ತು. ಅದ್ರಲ್ಲಿ ಆಡಿದ್ರೆ ಚೆನ್ನಾಗಿ ಕೊಡ್ತಾರೆ, ಇದ್ರಲ್ಲಿ ಆಡಿದ್ರೆ ಏನ್ ಕೊಡ್ತಾರೆ ಗೊತ್ತಿಲ್ಲ. ಓಕೆ, ಬನ್ನಿ ನೋಡೋಣ. That is game area ಅನ್ಸುತ್ತೆ ಮೇ ಬಿ. ನಾನಿವಾಗ ಫುಡ್ ಕೋರ್ಟ್ಗೆ ಬಂದೆ. ಇಲ್ಲೆಲ್ಲ ತುಂಬ ಫುಡ್ ಏರಿಯಾ ಇದೆ ಆಯ್ತಾ. ಯಾವುದೋ ಬೆರ್ರಿ ಬ್ರದರ್ ಅಂತೆ, ಮೊಜಿಟೋ ಅಂತೆ, pizza, Chinese hog, fat tiger. ಸಾಕಾಗಿದೆ ಗುರು. ಜನನೂ ಹಂಗೆ ಇದ್ದಾರೆ, ಯಾಕಂದ್ರೆ ಇವತ್ತು ವೀಕೆಂಡ್ ಅನ್ಸುತ್ತಲ್ವಾ ಮೇ ಬಿ. ಯಾವುದು ಬರ್ಗರ್ ಸಿಂಗ್, ಬರ್ಗರ್ ಸಿಂಗ್ ಅಂತ ನೋಡಿದ್ರು. ನಾನೊಂದು ಬರ್ಗರ್ ತಗೊಂಡ್ಬಿಡ್ತೀನಿ ಬ್ರೋ. वो का साथ क्या क्या आता है ಬ್ರೋ?
एक बर्गर वो फ्राइज, तीनों चीज आ जाएगी।
ಒಂದು ಬರ್ಗರು, ಆಮೇಲೆ ಒಂದು ಕೋಲ್ಡ್ ಡ್ರಿಂಕ್ಸ್, ಆಮೇಲೆ then bro ಕ್ಯಾ ಕ್ಯಾ ಆತಾ ಹೈ?
तीनों चीज आएगी उसके साथ।
ಹಾಂ, Okay, coke ಬೇರೆ ಬರುತ್ತಂತೆ.
Coke, burger, fries.
ಓಕೆ, ನಾನು ಸಹ ಟ್ರೈ ಮಾಡ್ಬಿಡ್ತೀನಿ. ಬರ್ಗರ್ ಮೀಲ್ ಆರ್ಡರ್ ಮಾಡಿದ್ದೀನಿ, ಯಾಕೋ ತಿನ್ಬೇಕು ಅನಿಸ್ತಿದೆ. ಬಟ್ ನನ್ಗೆ ಹಿಂದಿ ಬರಲ್ಲ ಆಯ್ತಾ. ಹಿಂದಿ ನಾನು ಹೆಂಗೋ ಟ್ರೈ ಮಾಡಿ ಟ್ರೈ ಮಾಡಿ ಮಾತಾಡೋಕೆ ಶುರು ಮಾಡ್ತಾ ಇದ್ದೀನಿ ಇವಾಗ ಇವಾಗ. ಆ್ಯಕ್ಚುಲಿ ನಂಗೆ ಇಂಗ್ಲೀಷು ಬರಲ್ಲ, ಬಟ್ ನನ್ಗೊಂದು ಟ್ಯಾಲೆಂಟ್ ಏನಿದೆ ಅಂದರೆ, ನಾನು ಅಪೋಸಿಟ್ ಇದ್ದವ ಏನಾದರೂ ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾನೆ ಅಂತ ಅನ್ಕೊಳ್ಳಿ, ನಾನು ಅವ್ನ ಇಂಗ್ಲೀಷ್ನೇ ಕದ್ಬಿಟ್ಟು ನಾನು ಅವನಿಗೆ ಅವ್ನ ಇಂಗ್ಲೀಷಲ್ಲೇ ಸ್ವಲ್ಪ ಸೆಂಟೆನ್ಸ್ ಮಾಡಿಬಿಟ್ಟು ಅವನಿಗೆ ತಿರ್ಗಾ ಮಾತಾಡ್ತೀನಿ. Why that ಸದ್ಯ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬಟ್ ಪ್ರಾಪರ್ ಆಗಿ ಏನು ಹಿಂದಿ ಬರಲ್ಲ, ಇಂಗ್ಲೀಷ್ ಎರಡೂ ಬರಲ್ಲ. ಕನ್ನಡ ಕನ್ನಡವೇ ನಮ್ಮಮ್ಮ, ಕನ್ನಡಕ್ಕೆ ಕೈ ಮುಗಿಯಮ್ಮ. I love Kannada, I Kannada lot. Okay, happy ಆಗಿದೆ. ಓಕೆ, ವೇಟ್ ಮಾಡಬೇಕು ಅನ್ಸುತ್ತೆ. ಬನ್ನಿ ಇಲ್ಲಿ ಕುತ್ಕೊಳ್ಳೋಣ.
ಆ್ಯಕ್ಚುಲಿ ಅಕ್ಕ ಪಕ್ಕದವ್ರು ಕೂತವ್ರೆಲ್ಲ ನನ್ನೇ ನೋಡ್ತಿದ್ದಾರೆ, ನೋಡ್ಕೊಂಡ್ರೆ ನೋಡ್ಕೊಂಡೆ ಆಯ್ತಾ, ಏನೋ ಒಂದು ಮಾಡ್ತಾ ಇದ್ದೀನಿ ಅಲ್ವಾ, ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ಬಿಟ್ಬಿಟ್ಟಿದ್ದೀನಿ ಅಕ್ಕಪಕ್ಕದವ್ರು ಏನಂತಿದ್ದಾರೆ. ಮುಂಚೆ ಎಲ್ಲ ನಾನು ತುಂಬ ಏನಂತಾರೆ ಅದಕ್ಕೆ ಗೊತ್ತಾಗ ನೆನಪಾಗ್ತಾ ಇಲ್ಲ. ಓಕೆ, ಏನ್ ಅನ್ಕೊಂತಾರೋ ಏನೋ ಆಗಲ್ಲ ಅನ್ಕೊಂತಿದ್ದೆ, ಬಟ್ ಆಗ ಅನ್ಕೊಂಡ್ರೆ ಆಗಲ್ಲ ಆಯ್ತಾ. ಇವಾಗ ನಾನು ಬಿಟ್ಬಿಟ್ಟಿದ್ದೀನಿ ಎಲ್ಲ, ಎಲ್ಲ ಅಲ್ಲ, ಬಟ್ ಅಕ್ಕಪಕ್ಕದಲ್ಲಿ ಇದ್ದವ್ರು ನೋಡ್ಕೊಂಡೆ ನನ್ಗೆ ಖುಷಿ, ನನ್ಗೆ ಏನು ಅನ್ಸುತ್ತೆ ಅದನ್ನ ಮಾಡ್ತಾ ಇದ್ದೀನಿ. ಬಟ್ ಏನು ತೊಂದರೆ ಇಲ್ಲ, ಇವರೆಲ್ಲ ನಾನು ಮಾಡಿಬಿಟ್ಟು ಹೊರಡ್ತೀನಿ, ನಾಳೆ ಅವ್ರ್ಯಾರೋ ನಾನೇ ಯಾರೋ, ಏನು ತೊಂದರೆ ಇಲ್ಲ. ಸೊ ಸ್ವಲ್ಪನೂ ನನ್ಗೆ ಸ್ಕ್ಯಾರಿ ಅನಿಸ್ತಾ ಇಲ್ಲ ಈ ಟೈಮಲ್ಲಿ. ಅಲ್ಲಿ ಇವತ್ತು ಶನಿವಾರ ನಂದು, ನಾನು ಶನಿವಾರ ನಾನ್ ವೆಜ್ ತಿನ್ನಲ್ಲ, ತುಳಸಿ ವಾರ ಅಲ್ವಾ. ನಾನು ವೆಜ್ ಅಂತ ಬೇರೆ ಮೆನ್ಷನ್ನು ಮಾಡಿಲ್ಲ, ವೆಜ್ ಕೊಡ್ತಾನೋ ನಾನ್ ವೆಜ್ ಕೊಡ್ತಾನೋ ಬೇರೆ ಗೊತ್ತಿಲ್ವೇ. ವೆಜ್ ಕೊಟ್ರೆ ತಿಂತೀನಿ, ನಾನ್ ವೆಜ್ ಕೊಟ್ರೆ ತುಳಸಿ ಒಂದು ಸಾರಿ ಹೇಳ್ಬಿಡ್ತೀನಿ. ಥ್ರೋ ಮಾಡೋಕ್ಕಂತೂ ಆಗಲ್ಲ ಅಲ್ಲ. ದಯವಿಟ್ಟು ನೀವು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋಟೆಲ್ಗೆ ಹೋದಾಗಲೋ ಶಾಪಿಗೆ ಹೋದಾಗಲೋ ಸ್ವಲ್ಪ ಹೊತ್ತು ವೇಟ್ ಮಾಡಿ. ಹೋಗಿದ ತಕ್ಷಣನೇ ಒಂದು ಇನ್ನೂ ಬಂದಿಲ್ಲ, ಏನಕ್ಕೆ ತಗೊಬಂದಿಲ್ಲ, ಏನಕ್ಕೆ ಎಷ್ಟು ಲೇಟ್ ಆಗ್ತಿದೆ ಅಂತೆಲ್ಲ ಕೇಳಬೇಡಿ. ಅವರು ಒಳಗಡೆ ಕಿಚನಲ್ಲಿ ಕೆಲಸ ಅಂದರೆ ನಮ್ಮ ಹೆಂಗೆ ಹೇಳಿ ನಿಮಗೆ ಅರ್ಥ ಆಗ್ತಿದೆಯಲ್ಲ ನಾನು ಏನು ಹೇಳ್ತೀನಿ, ನನ್ಗೆ ಗೊತ್ತಿಲ್ಲ, ನಾನು ಅಷ್ಟು ದೊಡ್ಡವನಲ್ಲ ಅದನ್ನೆಲ್ಲ ಹೇಳ್ಕೊಂತ ಕೂರ್ಲಿಕ್ಕೆ. ಬಟ್ ನಾನು ಎಷ್ಟು ಹೇಳಿದ್ರು ಸಾಕಲ್ವ ನಿಮ್ಗೆ, ಏನು ಅರ್ಥ ಆಗುತ್ತೆ ಅಲ್ಲ. ಓಕೆ ಓಕೆ, ನನ್ನ ಫುಡ್ ರೆಡಿ ಇದೆ ಅಂತೂ ಬಂತು, ಐಟಮ್ ರೆಡಿ ಇದೆ. Thank you bro. Thank you. Look bro, okay, I took one burger meal. ಇದ್ರ ಜೊತೆ ಒಂದು ಕೋಕ್, ಒಂದು ಬರ್ಗರ್, ಒಂದು ಫ್ರೆಂಚ್ ಫ್ರೈಸ್, ಮೂರು ಬಂದಿದೆ. ಆ್ಯಕ್ಚುಲಿ ನಾನು ಕೋಕ್ ಕುಡಿಯಲ್ಲ, ನಾನೇನಾದರೂ ಇವತ್ತು ಕೋಕ್ ಕುಡ್ದೆ ಅಂದರೆ ಇಷ್ಟ. ಆಮೇಲೆ ಫ್ರೆಂಚ್ ಫ್ರೈಸು ಬೇಡ ಅನಿಸುತ್ತೆ. ಆ್ಯಕ್ಚುಲಿ ಆಯಿಲಲ್ಲಿ ಕರೆದಿರೋದು, ತುಂಬ ಜ್ವರ ಇದೆ.
ನೋಡಿ ಹೆಂಗಿದೆ. ಇದ್ರ ಮೇಲ್ಗಡೆ ಏನೋ ಕ್ರೀಮ್ ಹಾಕೊಟ್ಟಿದ್ದಾರೆ. I think ಇದು ಪೆರಿ ಪೆರಿ ಅನ್ಸುತ್ತೆ, ಗೊತ್ತಿಲ್ಲ ನನ್ಗೆ ಯಾವುದು ಅಂತ. ಓಕೆ, ನಾವು ಶುರು ಮಾಡೋಣ. ಇಲ್ಲಿ ಕುಡಿಬೇಕು ಅನ್ಸುತ್ತೆ ನಮ್ಗೆ, ಆಯ್ತಾ? ಏನ್ ಮಾಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಮನೆಯಿಂದ ಬೇರೆ ಬಿಸಿನೀರು ತಗೊಂಡ್ ಬಂದಿದ್ದೀನಿ. ಬಟ್ ಏನ್ ಮಾಡ್ಲಿ ಬಾಯಿ ಬೇರೆ ಕೇಳ್ತಾ ಇದೆ. ಓಕೆ, ಒಂದ್ಸಲ ಕೊಟ್ಬಿಡು, ಏನಾಗಲ್ಲ ಅಂತ. ಸ್ಟ್ರಾ ತಗೊಂಡ್ಬರ್ತೀನಿ, ಸ್ಟ್ರಾ. ಕುಡಿಬೇಕು ಅನ್ಸ್ತಿದೆ, ಸಾಕು.
ಪಕ್ಕದಲ್ಲಿ ಅನ್ಕೊಂಡಿದ್ದಾರೆ ಹೋಗಿದ್ರು ಇವನೇನು ಬಾಟಲ್ ನೀರು ತಗೊಂಡು ಕುಡಿತಿದ್ದಾನೆ ಅಂತ. ನೀವೇನಾದ್ರೂ ಅನ್ಕೊಳ್ಳಿ, ನನ್ಗೆ ನನ್ನ ಹೆಲ್ತ್ ಇಂಪಾರ್ಟೆಂಟ್. ಸಖತ್ ಬಿಸಿಯಾಗಿದೆ ಗುರು. ಓಕೆ, ಸಾಕು ಅನ್ಸುತ್ತೆ, ಆಗ್ತಾ ಇಲ್ಲ ನನಗೆ. ಓಕೆ ಬಾಯ್, ಸಾರಿ ಕನ್ನಡ ಬಿಟ್ಟಿರೋದಕ್ಕೆ. ಆ್ಯಕ್ಚುಲಿ ಇಷ್ಟೆಲ್ಲ ಉಳಿದಿದೆ, ನನ್ನ ರೂಮ್ಮೇಟಿಗೆ ತಗೊಂಡು ಹೋಗ್ಬೋದು ನಾನು ತಿನ್ನಲ್ಲ ಅಂದ್ರೆ, ಯಾಕಂದ್ರೆ ಫುಡ್ ಹಾಳು ಮಾಡಬಾರ್ದು. ಬಟ್ ಇವಾಗ ಅನ್ಸ್ತಿದೆ ಇವ್ರು ಏನು ಅನ್ಕೊಂತಾರೋ ಏನೋ ಅಂತ. ಬೇಡ, ಸಾರಿ ಸಾರಿ ಸಾರಿ. ಓಕೆ ಬಾಯ್, ಒಂದಾಯ್ತು, ಹೊರಡೋಣ. ಓಕೆ, ನೀವೇನಾದರೂ ಬಂದರೆ the Belgian Fries Co burgers and fruits fries ಅಂತ ಇದೆ, ಇಲ್ಲಿ ವಿಸಿಟ್ ಮಾಡಿ, ಚೆನ್ನಾಗಿದೆ. ಓಕೆ, ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ ಅಂತ ಅನ್ಸುತ್ತೆ. ಆಲ್ಮೋಸ್ಟ್ ಟೈಮ್ ಆಗೋಗಿದೆ, ಇಲ್ಲೆಲ್ಲ ಕ್ಲೋಸ್ ಆಗ್ತಾ ಇದೆ. ಆ ಕಡೆ ನೋಡ್ಬಿಟ್ಟು ಏನಿದೆ ಅಂತ ಹೇಳ್ಬಿಡೋಣ. ಓಕೆ, ಒಂದು ತಗೋಣ ವಾಟರ್ ಬಾಟಲ್ ಇದೆ. ಆ್ಯಕ್ಚುಲಿ ಅವಾಗ ನಿಮ್ಗೊಂದು ತೋರಿಸಿದ್ದೆ ಅಲ್ಲ, ಆ್ಯಕ್ಚುಲಿ ಅದು ನಾನು ಅನ್ಕೊಂಡಿದ್ದೆ ಮನಿ ಪೇ ಮಾಡಿಬಿಟ್ಟು ಹೋಗೋದು ಅಂತ ಹೇಳ್ಬಿಟ್ಟು. ಓಕೆ, ಮನಿ ಪೇ ಅಲ್ಲ, ಬಟ್ ಇರೋದೇ ಈ ಥರ ಇದು. ಇವಾಗ ಅರ್ಥ ಆಗ್ತಿದೆ ನನಗೆ. ಎಲ್ಲ ಗ್ರೌಂಡ್ ಫ್ಲೋರ್ ಆಗಿದ್ದಾರೆ, ನಾನು ಫಸ್ಟ್ ಫ್ಲೋರ್ ಇಳಿದ್ದೀನಿ. ಯಾವುದೋ ಪೇತ ಸಾಂಗ್ ಹಾಕಿದ್ದಾರೆ ಗುರು, ಕಯ್ಯ ಕಯ್ಯ ಅಂತಿದೆ ಇದು. ಫಸ್ಟ್ ಫ್ಲೋರ್ ಏನ್ ಹೇಳ್ತಾವಲ್ಲ ಸೀರಿಯಸ್ಲಿ ಗೊತ್ತಾಗ್ತಿಲ್ಲ. ಓಕೆ, ಮತ್ತೆ ಏನಕ್ಕೆ ಇನ್ನೊಂದು? Okay okay, ground floor. ಓ ಹೌದ್ ಗುರು, ನಾನು ಹೇಳಿದ್ದಲ್ಲ ನಿಮಗೆ, ಇದೇನೆ. ಓಕೆ, ಆಲ್ಮೋಸ್ಟ್ ಟೈಮ್ ಆಗಿದೆ, ಮತ್ತೆ ಇನ್ನೇನು ತೋರ್ಸೋದೇನಿಲ್ಲ ಇಲ್ಲಿ. ನೆಕ್ಸ್ಟ್ ವಿಡಿಯೋ ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಪೋರ್ಟ್ ಮಾಡ್ತಾ ಇರಿ, ವಾಚ್ ಮಾಡಿ. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ. ಎಲ್ಲಿ ಬಂದೆ? Okay okay, exit exit. Oh wow, ಐಸೆಕ್. Seriously ಎಲ್ಲಿ ಬಂದೆ ಅಂತಾನೆ ಗೊತ್ತಾಗ್ತಿಲ್ಲ ನನಗಂತೂ.
ಓ ಓಕೆ ಓಕೆ ಓಕೆ. ನನ್ಗೆ ಆ್ಯಕ್ಚುಲಿ ನನ್ಗೆ ಎಲ್ಲೋ ಎಕ್ಸಿಟ್ ಆಗಿದ್ದೀನಿ ಆಯ್ತಾ. ಏನಾಗಿದೆ ಇದು? ನನ್ ಆ್ಯಕ್ಚುಲಿ ನನ್ಗೆ ಎಂಟ್ರಿ ಆಗಿರೋದು, ಲಾಗಿನ್ ಆಗಿರೋದು ಒಂದ್ ಕಡೆ, ನಾನು ಲಾಗೌಟ್ ಆಗಿರೋದು ಇನ್ನೊಂದ್ ಕಡೆ. ಸೈಕ್ ಆಗಿದೆ. ಇದು ಯಾವ್ದೋ ಕಾಪು ಕಾರ್ ತಗೊಂಡ್ಬರ್ತಿದೆ, ಬಿಟ್ಬಿಟ್ಟಾಯ್ತು ನನಗೆ. ಜಸ್ಟ್ ತಿಂದಿದ್ದೀನಿ. ವಾವ್ ವಾವ್ ವಾವ್, ನೈಸಾ. ಓಕೆ, ನಾನು ಎಲ್ಲಿ ಬಿಟ್ಟಿದ್ದೆ? ಹಾಂ ಓಕೆ, ಆಲ್ಮೋಸ್ಟ್ ಎಲ್ಲ ಆಯ್ತು ಅನ್ಸುತ್ತೆ. ಇದು ಒಂದು ಚಿಕ್ಕ ಮಕ್ಳದ್ದು ಕಾರ್ ಓಡಿಸ್ತಿದ್ದಾರೆ, ತೋರಿಸ್ಬಿಡ್ಲಾ? Vloggers, okay, I'm a viber. You know vibes? You don't know. Okay, the search on Google, YouTube, the vibes of Tulasi. <laughs> Okay, okay, bye. ಅವಳು ಹೇಳ್ತಿದ್ದಾಳೆ ಅವಳ ತಂಗಿಗೆ ಲಾಗರ್ ಅಂತೆ. ನಾನು ಹೇಳ್ದೆ ನಾನು ಲಾಗರ್ ಅಲ್ಲ, ನಾನು ವೈಬರ್ ಅಂತ. ಓಕೆ, ಇಲ್ಲಿಗೆ ನನ್ನ ಆ್ಯಕ್ಚುಲಿ ಇದು ಏನು ಹೇಳ್ಬೇಕು, ನನ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಆಯಿತಾ. ಓಕೆ ಓಕೆ, ನನ್ನ ವೈಬ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೈಬ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, see you, miss you, love you, love you all. And ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ನಾನು ಮಿಸ್ ಮಾಡದೆ ವೀಕ್ಲಿ ಒಂದು ಅಟ್ಲೀಸ್ಟ್ ಒಂದು 2 or 3 ವಿಡಿಯೋಸನ್ನಾದರೂ ಹಾಕಲಿಕ್ಕೆ ನಾನು ನನ್ನ ಹತ್ರ ಮ್ಯಾಕ್ಸಿಮಮ್ ಆಗಿ ಎಷ್ಟು ಟ್ರೈ ಆಗುತ್ತೆ ಮಾಡಬೇಕಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಏನಾದರೂ ಪಾಸಿಟಿವ್ನೆಸ್ ಈ ವಿಡಿಯೋದಲ್ಲಿ ಹುಡುಕಿದ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಶೇರ್ ಮಾಡಿ. ಓಕೆ, ಬಾಯ್, ಹೊರಡ್ತಿದ್ದೀನಿ. Miss you, miss you.